ಎಲ್ರಿಗೂ ನಮಸ್ಕಾರ. ಇಂದಿನ ಶ್ರೀ ಕುಕ್ಕುವಾಡೇಶ್ವರಿ ದೇವಿ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಪ್ರಶಾಂತಯ್ಯ ಶಾಸ್ತ್ರಿಗಳು, ಶ್ರೀ ರುದ್ರೇಶ್ವರ ಮಠ ಹೆಬ್ಬಾಳ್ ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಯರಾದ ಮಹಿಮಾ ಪಟೇಲ್ ಅವರೇ ಹಾಗೂ ನಮ್ಮ ಜೊತೆ ಚುನಾವಣೆಯಲ್ಲಿ ಈ ಬಾರಿ MP ಚುನಾವಣೆಯಲ್ಲಿ ಈ ಭಾಗದ ವಿಶೇಷವಾಗಿ ಮರಡಿ ಗ್ರಾಮದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಹೌದ್ರಾ, ಕಾರ್ಯಕರ್ತರು, ಕ್ಷಮಿಸ್ರಿ, ಪೂಜ್ಯರಾದ ಮಹಾಂತ ರುದ್ರೇಶ್ವರ ಮಹಾಸ್ವಾಮೀಜಿಗಳು, ವಿರಕ್ತ ಮಠ ಹೆಬ್ಬಾಳು ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಇನ್ನು ನಾನು ಹೇಳ್ತಾ ಇದ್ದಿದ್ದು, ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಸಾಕಷ್ಟು ಜನ ನಮ್ಮ ಪಕ್ಷದ ಹಿರಿಯರು, ಮುಖಂಡರು, ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ಹೊದಗೇರೆ ರಮೇಶ್ ಅವರು ಸೇರಿ ಎಲ್ಲರೂ ತಾವೇ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಬೇಕು ಈ ಸಲ ಅಂತ ಮನಸ್ಪೂರ್ವಕವಾಗಿ ಕೆಲಸ ಮಾಡಿದ್ದಾರೆ. ಮರಡಿ ಗ್ರಾಮದ ಎಲ್ಲ ನಮ್ಮ ಗ್ರಾಮಸ್ಥರಿಗೂ, ನಮ್ಮ ಮುಖಂಡರಿಗೂ, ಮಹಿಳಾ ಶಕ್ತಿಗೂ ಕೂಡ ನಾನು ಲೋಕಸಭೆಯಲ್ಲಿ ನೀವು ಓಡಾಡಿ ಗೆಲ್ಸೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ, ಎಲ್ಲ ಹೆಣ್ಮಕ್ಳನ್ನು ಮಾತಾಡಿಸ್ದೆ. ಬೆಳಿಗ್ಗೆ 8 ಗಂಟೆಯಿಂದ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ಕುಂಭಮೇಳದ ಒಂದು ಮೆರವಣಿಗೆನೆ ಮಾಡ್ಕೊಂಡು ಬಂದು ಇವತ್ತು ಪೂಜ್ಯರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀರಾ. ಎಲೆಕ್ಷನ್ ಟೈಮ್ನಲ್ಲಿ ಪೂಜ್ಯರ ಮಠಕ್ಕೂ ಕೂಡ ಹೋಗಿ ಅವರ ಆಶೀರ್ವಾದವನ್ನು ಕೇಳ್ಕೊಂಡು ಬಂದಿದ್ವಿ. ಅದೇ ರೀತಿ ಗುರುಗಳು ಕೂಡ ಮಾರ್ಗದರ್ಶನ ಮಾಡಿ, ರಾಜಕಾರಣಿ ಅಂದ್ರೆ ಈ ರೀತಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸ ಮಾಡಮ್ಮ, ದೇವ್ರು ನಿಮ್ ಪರವಾಗಿರುತ್ತೆ ಅಂತ ಗುರುಗಳು ಆಶೀರ್ವಾದ ಮಾಡಿದ್ರು. ಅದೇ ರೀತಿ ಗುರುಗಳ ಆಶೀರ್ವಾದದಂತೆ ಈಗ ಒಂದು ವರ್ಷ ಆಯ್ತು ನಾನು MP ಆಗಿ. ಚುನಾವಣೆ ಮುಗಿದೋಯ್ತು. ಅದಾದ್ಮೇಲೆ ನಮ್ಮ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು, ಅದನ್ನು ಕೂಡ ನಮ್ಮ ಮಹಿಳೆಯರು ಬಳಸ್ಕೊಂಡು, ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆ, ಹೌದ್ರಾ? 2000 ರೂಪಾಯಿಂದ ಮಹಿಳೆಯರು ಯಾವ ರೀತಿ ಕುಟುಂಬದ ಜವಾಬ್ದಾರಿ ಜೊತೆಗೆ ಸಮಾಜದಲ್ಲೂ ಕೂಡ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದ್ ಎರಡು ಮೂರು ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ಒಬ್ಬ ಮಹಿಳೆ, ಅವಳು ಸ್ಕೂಲ್ ಟೀಚರ್ ಆಗಿ ರಿಟೈರ್ ಆಗಿರೋರು, ಪ್ರೈವೇಟ್ ಸ್ಕೂಲ್ನಲ್ಲೇ, ಹಳ್ಳಿಯಲ್ಲಿರೋರು.
ಒಂದು ವರ್ಷದ ಗೃಹಲಕ್ಷ್ಮಿ ದುಡ್ಡನ್ನ ಕೂಡಿಟ್ಕೊಂಡು ಗ್ರಂಥಾಲಯ ಸ್ಥಾಪನೆ ಮಾಡಿದ್ರು. ಸೊ ಅಂಬೇಡ್ಕರ್ ಅವರು ಎಲ್ಲರೂ ಹೇಳಿದಂತೆ ಶಿಕ್ಷಣ ಅನ್ನೋದು ಒಂದು ದೊಡ್ಡ ಶಕ್ತಿ. ಅಂಬೇಡ್ಕರ್ ಅವರು ಯಾವಾಗ್ಲೂ ಹೇಳ್ತಾರೆ, ನಮ್ಮ ಹಳ್ಳಿಗಳಲ್ಲಿ ಇರುವಂತಹ ಗ್ರಂಥಾಲಯಗಳು ವಿಶ್ವವಿದ್ಯಾಲಯಕ್ಕೆ ಏನು ಕಡಿಮೆ ಇಲ್ಲ ಅಂತ. ಸೊ ಆ ರೀತಿ ನಮ್ಮ ಸ್ಟೂಡೆಂಟ್ಸು ಕೂಡ ಈಗ ಮೊಬೈಲ್ ಬಿಟ್ಟು ಪುಸ್ತಕಗಳನ್ನ ಓದ್ಕೊಂಡು ಪುಸ್ತಕಗಳು ನಮ್ಮ ಗೆಳೆಯರಾಗಬೇಕು. ಸೊ ಅಷ್ಟೇ ಇಷ್ಟಪಟ್ಟು ತಮಗೆ ಅಭಿರುಚಿ ಇದ್ದಂತೆ ಓದಿದ್ರೆ ಆ ಜ್ಞಾನ ಬೆಳೆಯುತ್ತಲ್ಲ. ಅದರಿಂದ ನಾವೇನೀಗ ಮಾತಾಡ್ತಾ ಇದ್ದೀವಿ ಮೌಲ್ಯಗಳು, ಮೌಲ್ಯಗಳನ್ನ ಆಧಾರ ಮಾಡಿಕೊಂಡು ನಮ್ಮ ಜೀವನವನ್ನು ಮುಂದೆ ನಡೆಸಬೇಕಾಗಿದೆ. ಸೊ ಅಂತ ಮೌಲ್ಯಗಳು ಬರಬೇಕು ಅಂದ್ರೆ ಗುರು ಹಿರಿಯರ ಮಾರ್ಗದರ್ಶನ ಜೊತೆಗೆ ನಮ್ಮ ಪರಂಪರೆ ಸಂಸ್ಕಾರ ಇವತ್ತು ಎತ್ತಿ ಹಿಡಿತಾ ಇದ್ದೀವಿ. ದೇವಸ್ಥಾನದ ಕಳಸಾರೋಹಣದಲ್ಲಿ ನಾವು ಯಾವ ರೀತಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುನಸ್ಕಾರದಲ್ಲಿ ತೊಡಕೊಂಡು ನಮ್ಮ ಇಡೀ ಗ್ರಾಮವನ್ನು ರಕ್ಷಣೆ ಮಾಡಮ್ಮ ತಾಯಿ ಅಂತ ಇವತ್ತು ಮನಸ್ಪೂರ್ವಕವಾಗಿ ಬೇಡ್ಕೊಂಡಿದ್ದೀವಿ. ಅದೇ ರೀತಿ ಈ ವರ್ಷ ಒಳ್ಳೆಯ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಇನ್ನೂ ಸಮೃದ್ಧಿಯಾಗಿ ನಮ್ಮ ಇಡೀ ದಾವಣಗೆರೆ ಕ್ಷೇತ್ರದ ಎಲ್ಲ ರೈತರು ನಮ್ಮ ಜೀವನ ಹಸನವಾಗ್ಲಿ, ಮುಂದೆ ಬರುವಂತಹ ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಾಯ್ತು, ನಮ್ಮ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನ ನಾವೆಲ್ಲ ಮಹಿಳೆಯರು ಸಮರ್ಪಕವಾಗಿ ನಡೆಸುವಂತಹ ಶಕ್ತಿ ಕೊಡಮ್ಮ ತಾಯಿ ಅಂತ ನಾನು ಕೂಡ ಇವತ್ತು ಅದನ್ನೇ ಬೇಡ್ಕೊಂಡು ಬಂದಿದ್ದೀನಿ ನಿಮ್ಮೆಲ್ಲರ ಜೊತೆ. ಇವತ್ತು ನಾನು ಮೂರು ವಿಷಯಗಳ ಬಗ್ಗೆ ಹೇಳಬೇಕಾಗಿದೆ ನಿಮ್ಮ ಗ್ರಾಮಕ್ಕೆ ಬಂದಿರೋದು. ಒಂದು, ನಮ್ಮ SSK ಟ್ರಸ್ಟ್ನಲ್ಲಿ ಕೇಳಿದಿರ ಎಲ್ಲರೂ, ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಕೇರ್ ಟ್ರಸ್ಟ್ ಅಂತ. ಈ ಟ್ರಸ್ಟ್ನಲ್ಲಿ ನಾವು ಅಪ್ಪಾಜಿಯವರು ಸುಮಾರು 20 ಕೋಟಿ ಹಣ ಇಟ್ಟಿದ್ದಾರೆ ಈ ಟ್ರಸ್ಟ್ನಲ್ಲಿ. ಈ ಟ್ರಸ್ಟ್ ಇಂದ ನಾವು ಮೂರು ಸೇವೆಗಳನ್ನ BPL card ಹೋಲ್ಡರ್ಸ್ಗೆ, ಬಡವರಿಗೆ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಮೊದಲನೆಯದು ಉಚಿತ ಹೆರಿಗೆ ಸೇವೆ. ಈಗ ಆಸ್ಪತ್ರೆಗೆ ಹೋದ್ರೆ ಸುಮಾರು 25,000 ರೂಪಾಯಿ ನಾರ್ಮಲ್ ಡೆಲಿವರಿ ಖರ್ಚು ಬೀಳುತ್ತೆ. ಅದೇ ಸಿಸೇರಿಯನ್ ಆದ್ರೆ ನಾನು 50 ಅಂತ ಇದ್ದೆ, ನೀವು 70 80 ಅಂತ ಹೇಳ್ತಾ ಇದ್ದೀರಾ. ಸೊ 70ರಿಂದ 80 ಸಾವಿರ ಖರ್ಚು ಬೀಳುತ್ತೆ, ಹೌದಾ? ನಮ್ ಟ್ರಸ್ಟ್ ನಲ್ಲಿ ಒಂದೇ ಒಂದು ಕಂಡೀಷನ್ನು, ನೀವು 3ರಿಂದ 5 ತಿಂಗಳಲ್ಲಿ ನಿಮ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಲ್ಲ, ಅವಾಗ ಬಂದು ನಮ್ಮ SS high tech ಆಸ್ಪತ್ರೆ ಇರ್ಬೋದು, ಬಾಪೂಜಿ ಆಸ್ಪತ್ರೆ, ಎರಡೂ ಕಡೆ SSK trust ಇಂದ ಒಂದು ಕೌಂಟರ್ ಮಾಡಿದೀವಿ. ಸೊ ಅಲ್ಲಿ ಬಂದು ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ಇನ್ವೆಸ್ಟಿಗೇಷನ್ಸು, ರಕ್ತ ಪರೀಕ್ಷೆ ಇರ್ಬೋದು, ಸ್ಕ್ಯಾನ್ ಇರ್ಬೋದು, ಜೊತೆಗೆ ಉಚಿತ ಡೆಲಿವರಿ. ಆಮೇಲೆ ಹುಟ್ಟಿದ ಮಗುಗೆ ಏನಾದ್ರೂ ಬೇಗ ಹುಟ್ಟಿತು, 7.5 ತಿಂಗಳು 8 ತಿಂಗಳಿಗೆ ಹುಟ್ಟಿದಾಗ ವೆಂಟಿಲೇಟರು, ICU facility ಬೇಕಾಗುತ್ತೆ. ನೀವು 3ರಿಂದ 5 ತಿಂಗಳಲ್ಲಿ ಟ್ರಸ್ಟ್ನಲ್ಲಿ ತೋರಿಸ್ಕೊಂಡ್ರೆ ಈ ಟ್ರೀಟ್ಮೆಂಟ್ನು ಕೂಡ ನಾವು ಫ್ರೀಯಾಗಿ ಮಾಡ್ತೀವಿ. ಸೊ ಅಲ್ಲಿಗೆ ಸುಮಾರು 25,000 ಆಗ್ಬೋದು, 50,000 ಆಗ್ಬೋದು, 1.5 ಲಕ್ಷ, 2 ಲಕ್ಷ, ಎಲ್ಲ ಏನೇನು ಟ್ರೀಟ್ಮೆಂಟ್ ಇರುತ್ತೆ ನಾವು ಟ್ರಸ್ಟ್ ಇಂದ ಫ್ರೀಯಾಗಿ ಮಾಡ್ತೀವಿ. ಆದ್ರಿಂದ ಎಲ್ಲ ತಾಯಂದ್ರು ಆಮೇಲೆ ಪೋಷಕರು ಈ ಒಂದು ಸೇವೆಯನ್ನ ಬಳಸ್ಕೊಳ್ಳಿ ಅಂತ. ಇದ್ರ ಜೊತೆಗೆ ನಮ್ಮ ಟ್ರಸ್ಟ್ ಇಂದ ಉಚಿತವಾಗಿ ಡಯಾಲಿಸಿಸ್ ಸರ್ವಿಸ್ ಕೊಡ್ತಾ ಇದೀವಿ. ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ ಅವರಿಗೆ ವಾರದಲ್ಲಿ 2ರಿಂದ 3 ಬಾರಿ ಡಯಾಲಿಸಿಸ್ ಮಾಡ್ಲಿಕ್ಕೆ ಹೇಳ್ತಾರೆ. ಒಮ್ಮೆ ಡಯಾಲಿಸಿಸ್ ಮಾಡ್ಬೇಕು ಅಂದ್ರೆ ಸುಮಾರು 2,500 ರೂಪಾಯಿ, 3,000 ರೂಪಾಯಿ ಖರ್ಚು ಬೀಳುತ್ತೆ. ಸೊ ವಾರಕ್ಕೆ 5,000 ರೂಪಾಯಿ ಅನ್ಕೊಳ್ರಿ, ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ ಅದು? 20,000 ಆಯ್ತು, ಹೌದಾ? ಸೊ ಈ ಒಂದು ಆರ್ಥಿಕ ಹೊರೆ ಏನಾಗುತ್ತಲ್ಲ, ಇದನ್ನ ಅಪ್ಪಾಜಿ ಅವ್ರ ಟ್ರಸ್ಟ್ ಇಂದ ನಾವು BPL card ಹೋಲ್ಡರ್ಸ್ಗೆ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಇದನ್ನ ಪ್ರತಿ ತಿಂಗಳು ಸುಮಾರು 600 ಸೈಕಲ್ ಫ್ರೀಯಾಗಿ ಮಾಡ್ತಿದೀವಿ. ಅಲ್ಲಿಗೆ ಟ್ರಸ್ಟ್ ಇಂದ 25 ಲಕ್ಷ, 30 ಲಕ್ಷದಷ್ಟು ನಾವು ಫ್ರೀಯಾಗಿ ಬಡ ರೋಗಿಗಳಿಗೆ ಸರ್ವಿಸ್ ಕೊಡ್ತಾ ಇದೀವಿ. ಮೊನ್ನೆ ಗುರುಗಳಿಗೆ ಹೇಳ್ಬೇಕು ನಾನು, ಎಲ್ಲಾ ರೀತಿ ಪೇಷಂಟ್ ಬರ್ತಾರೆ ಬುದ್ಧಿ. ಒಂದ್ ಕಡೆ ಮಗ ಕೇವಲ 18 ವರ್ಷ ಅಷ್ಟೇ ಇದೆ. ಅವನು ಯಾವ ಊರು ಪೇಷಂಟ್ ಅವನು? 18 ವರ್ಷ ಹರೀಶ್. ಅವ್ರ ಅಪ್ಪಾಜಿ ಜೊತೆಗೆ ಬಂದಿದ್ದ, ಕೇವಲ 18 ವರ್ಷ ಹುಡುಗ ಅಷ್ಟೇ. ಏನ್ ಓದಿದ್ಯಪ್ಪ ನೀನ್ ವಿದ್ಯಾಭ್ಯಾಸ ಅಂತ ಕೇಳಿದೆ. ಅವನು ಬರೀ 10ನೇ ಕ್ಲಾಸ್ ಓದಕ್ಕಾಯ್ತ್ರಿ, ಅಷ್ಟರಲ್ಲೇ ನನಗೆ ಡಾಕ್ಟರ್ಸ್ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿದ್ರು ಅಂತ. ಆಮೇಲೆ ಜೀವನನೇ ಸಾಕಾಗಿ ಹೋಗ್ಬಿಟ್ಟಿದೆ ಅಕ್ಕರೆ, ಬರೀ ಬಸ್ನಾಗ ಹತ್ತೋದು, ಡಯಾಲಿಸಿಸ್ ಮಾಡಿಸ್ಕೊಳೋದು, ಹೋಗೋದು ಅದೇ ಆಗಿದೆ ಅಂತ. ಆಮೇಲೆ ಅವನು 3 ತಿಂಗಳ ಕೆಳಗೆ ಬಂದಿದ್ದ ನನ್ನ ಹತ್ರ. ಅವಾಗ ಏನಂದೆ, ನೀನ್ ಹೋಗಿ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊ ಅಂತ, ನಿನ್ನ ಆರೋಗ್ಯ ನೋಡ್ಕೊ, ನೆಕ್ಸ್ಟ್ ಕಿಡ್ನಿ ಡೋನರ್ ಯಾರಾದ್ರೂ ಸಿಗ್ತಾರ, ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊ ಅಂತ. ಸೊ ಅದನ್ನ ಕೇಳ್ಕೊಂಡು ಆಯ್ತು ಮಾಡಿಸ್ಕೊಂಡು ಬಂದಿದ್ದೀನಿ ಅಂತ ಈಗ ಮೊನ್ನೆ ಬಂದಾಗ ಅದನ್ನ ಹೇಳ್ದ. ಆಮೇಲೆ ಇನ್ನೊಂದು ಬೇಡಿಕೆ ಇಟ್ಟ ನನ್ ಮುಂದೆ, ಫ್ರೀಯಾಗಿ ಟ್ರಸ್ಟ್ ಇಂದ ಸೇವೆ ಅದನ್ನ ಮಾಡಿಸ್ಕೊಟ್ಟೆ ಅವತ್ತಿನ ದಿನನೇ. ಇನ್ನೊಂದು ಬೇಡಿಕೆ ಏನಂದ್ರೆ, ಅಕ್ಕರೆ ನನಗೆ ಒಂದ್ ಕೆಲ್ಸ ಕೊಡ್ರಿ ನೀವು ಅಂತ. ನಾನು ಸಾಯೋ ಅಷ್ಟ್ರಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ನನ್ನ ಸಂಬಳದ ಸ್ವಲ್ಪ ದುಡ್ಡರ ಅವ್ರಿಗೆ ಕೊಡ್ಬೇಕು ಅನ್ನೋದು ನನ್ನ ಆಸೆ. ಬರೀ ಈ ವಯಸ್ಸಿನಲ್ಲೂ ನಮ್ಮ ತಂದೆ ಬರೀ ನನ್ನ ಆರೋಗ್ಯ, ಅಣ್ಣಾಪುರದ ಹುಡುಗ ಇವನು. ಸೊ ನನಗೆ ಬಹಳ ಬೇಜಾರಾಯ್ತು ಅದನ್ನ ಕೇಳಿ, ಹೌದಾ? ಈಗ ಒಂದ್ ಮಗು, ಅಪ್ಪಾಜಿ ಅಮ್ಮ ಅವನು ನೋಡ್ಕೋಬೇಕಾಗಿದೆ, ಕೇವಲ 20 ವರ್ಷದವನು. ಸೊ ಅದಕ್ಕೆ ಆಯ್ತಪ್ಪ, ಅಲ್ಲಿ ಪಂಚಾಯತ್ನಲ್ಲೇ ಒಂದ್ ಕೆಲ್ಸ ಕೊಡ್ಸೋಣ ನಿನಗೆ, ನಿಂದೊಂದ್ ಸಂಬಳನ ನಿಮ್ಮ ಅಪ್ಪಾಜಿ ಅಮ್ಮಂಗೆ ನೀನ್ ಕೊಟ್ಟಂಗೆ ನಿನಗೆ ಆ ಸಮಾಧಾನ ಇರ್ಲಿ, ಆ ಕೊರಗಿರ್ಬೇಡ್ದಲ್ವಾ ಆ ಮಗನಿಗೆ ಹೋಗುವಾಗ. ಸೊ ಈ ರೀತಿ ಸಾಕಷ್ಟು ಜನ ಡಯಾಲಿಸಿಸ್ ಪೇಷಂಟ್ಸ್ ಇರ್ತಾರಲ್ಲ, ಪ್ರತಿಯೊಂದು ಕುಟುಂಬದ ಒಂದೊಂದು ಕತೆ ಇರುತ್ತೆ. ಸೊ ಒಂದು ಒಳ್ಳೆ ಸೇವೆ, ಯಾರಿಗೆ ಡಯಾಲಿಸಿಸ್ ಅವಶ್ಯಕತೆ ಇದೆ BPL card holders ದಯವಿಟ್ಟು ಈ ಸೇವೆಯನ್ನ ಬಳಸ್ಕೊಳ್ರಿ ಅಂತ. ಮೂರನೇದೇನು ಅಂದ್ರೆ ಕಣ್ಣಿನ ಪೊರೆ ಚಿಕಿತ್ಸೆ. ವಯಸ್ಸಾದವರಿಗೆ ಬಿಳಿ ಕಣ್ಣಿನ ಮೇಲೆ ಪೊರೆ ಆಗುತ್ತಲ್ಲ, ಅದರಿಂದ ದೃಷ್ಟಿ ಕಡಿಮೆ ಆಗುತ್ತೆ. ಅದನ್ನ ಹಾಗೆ ಬಿಡಬಾರ್ದು, ಅದನ್ನ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಾಗುತ್ತೆ, ಸರ್ಜರಿ ಮಾಡಿಸ್ಕೋಬೇಕಾಗುತ್ತೆ. ಸೊ ಇದನ್ನು ಕೂಡ ನಾವು ಫ್ರೀಯಾಗಿ ಮಾಡ್ತಾ ಇದೀವಿ. ಸೊ ಈ ಮೂರು ಸೇವೆಗಳು, ಹೆರಿಗೆ ಸೇವೆ, ಡಯಾಲಿಸಿಸ್ ಸೇವೆ, ಕಣ್ಣಿನ ಪೊರೆ ಚಿಕಿತ್ಸೆ ಫ್ರೀಯಾಗಿ BPL card ಹೋಲ್ಡರ್ಸ್ಗೆ ಟ್ರಸ್ಟ್ ಇಂದ ಮಾಡ್ತಾ ಇದೀವಿ. ಅದನ್ನ ದಯವಿಟ್ಟು ಬಳಸ್ಕೊಳ್ರಿ. ಆಮೇಲೆ ಇದ್ರ ಜೊತೆಗೆ ನಾವು ಎಲ್ಲ ಹೆಣ್ಮಕ್ಳು ಸುಮಾರು ಜನ ಇದ್ದೀರಾ ಇಲ್ಲಿ. ನೆಕ್ಸ್ಟ್ ಬಂದಾಗ ನಿಮ್ ಗ್ರಾಮಕ್ಕೆ ಬಂದು ನಿಮ್ಮ PDO ಆಫೀಸರ್ಸ್ನ, EOನ ಕೂರಿಸ್ಕೊಂಡು ಯಾವ ರೀತಿ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ಸ್ಕೀಮ್ಸ್ ಇರ್ತವೆ, ನಿಮಗೆ ತರಬೇತಿ ಶಿಬಿರಗಳು ಇರ್ಬೋದು, ಲೋನ್ ಕೊಡೋ ಫೆಸಿಲಿಟಿ ಇರುತ್ತೆ. ಅದ್ರ ಜೊತೆಗೆ ಆರ್ಥಿಕವಾಗಿ ನೀವು ಸ್ವಾವಲಂಬಿ ಆಗ್ಲಿಕ್ಕೆ ನಿಮಗೆ ಗುಡಿ ಕೈಗಾರಿಕೆ ಇವನು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಇದನ್ನ ಎಷ್ಟು ಸಮರ್ಪಕವಾಗಿ ನಿಮ್ ಟ್ರೈನಿಂಗ್ ಆಗಿದೆ, ನಿಮಗೆ ಯಾವ ರೀತಿ ವ್ಯವಸ್ಥೆ ಕೊಟ್ಟಿದ್ದಾರೆ, ಅದರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ. ಆ ಒಂದು ಸ್ಕೀಮ್ಸ್ ನ ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೊಳ್ರಿ. ನೀವು ಬಂದು ಅಕ್ಕರೆ ನಮ್ದು ಇಷ್ಟೆಲ್ಲ ಟ್ರೈನಿಂಗ್ ಆಗಿದೆ, ನಾವೆಲ್ಲ 20 ಜನ 30 ಜನ ಸೇರ್ಕೊಂಡು ಮುಂದೆ ಈ ರೀತಿ ಮಾಡ್ತೀವಿ, ನಮಗ್ ಮಾಡ್ಲಿಕ್ಕೆ ಈ ರೀತಿ ಅನುಕೂಲ ಮಾಡ್ಕೊಡ್ರಿ ಅಂತ ನೀವು ಬಂದ್ ಕೇಳಿದ್ರೆ ಮುಂದುವರೆದು ನಾವು ಮಾಡ್ಬೋದು ಅದನ್ನ. ಸೊ ಎಲ್ಲ SHG ನಲ್ಲಿ ಟ್ರೈನಿಂಗ್ ಪಡೆದಂತಹ ಮಹಿಳೆಯರು ನೀವು ತಿಳ್ಕೊಂಡು ಇಂಥ ಒಂದು ತರಬೇತಿ ನಮಗೆ ಕೊಡಿಸ್ರಿ, ಇದರಿಂದ ಆರ್ಥಿಕವಾಗಿ ನಮಗೆ ಸಬಲರಾಗಿ ನಮ್ಮ ಕುಟುಂಬದ ಜವಾಬ್ದಾರಿಯನ್ನ ನಿರ್ವಹಿಸ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ನೀವು ಬಂದು ಹೇಳಿದ್ರೆ ಅದನ್ನ ಬರೋದಿಂದಲ್ಲಿ ಮಾಡಿಸೋಣ. ಮತ್ತಿಲ್ಲಿರುವಂತಹ ರೈತರು ಕೂಡ ಅವರ ಸಮಸ್ಯೆಗಳ ಬಗ್ಗೆ ಹೊದಿಗೆರೆ ರಮೇಶ್ ಅವರು ಬೆಂಗಳೂರಿಗೆ ಬಂದಾಗೂ ಹೇಳಿದ್ರು, ಕೆರೆಗಳು ಒಂದಿಷ್ಟು ಅದನ್ನು ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆಯಲ್ಲಿ ಸೇರಿಸ್ಕೋಬೇಕು ಅಂತ ಉಸ್ತುವಾರಿ ಸಚಿವರ ಗಮನದಲ್ಲೂ ಅದಿದೆ. ಸೊ ನಿಮ್ಮೆಲ್ಲರ ಪರವಾಗಿ ಸಚಿವರು, ನಾವು ಶಾಮನೂರ್ ಕುಟುಂಬ ಯಾವಾಗ್ಲೂ ಇರ್ತೀವಿ. ಎಲ್ಲ ಹಿರಿಯರೇ ನಿಮ್ಮ ಮಾರ್ಗದರ್ಶನ ಮತ್ತೆ ಎಲ್ಲ ಅಕ್ಕಂದ್ರು ತಾಯಂದ್ರು ನಿಮ್ಮ ಪ್ರೀತಿ ವಿಶ್ವಾಸ ಇದೇ ತರ ಇರ್ಲಿ. ನಿಮ್ಮ ಸಂಸದಳಾಗಿ ಒಂದು ವರ್ಷ ಮುಗೀತು, ಇನ್ 4 ವರ್ಷ ಇರ್ತೀನಿ. ಸೊ ನಿಮ್ಮ ಜೊತೆಗೆ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ಲಿಕ್ಕೆ ಸದಾ ಸಿದ್ಧಳಾಗಿರ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಗುರುಗಳಿಗೆ ವಂದಿಸ್ತಾ, ದೇವಿಯ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರ್ಲಿ. ನಾವೆಲ್ಲರೂ ನಮ್ಮ ಮುಂದಿನ ಬದುಕನ್ನ ಹಸನಾಗಿ ಮಾಡ್ಕೊಳ್ಳಿಕ್ಕೆ ತಾಯಿ ಸರಿಯಾದ ಮಾರ್ಗದರ್ಶನ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.